ಅಂದುಕೊಂಡಂತೆ ಈ ಮನೆಯಲ್ಲಿ ನನ್ನ ಕಾರ್ಯಾಚರಣೆ ಚೆನ್ನಾಗಿ ನಡೀತಾ ಇದೆ. ಈ ಮನೆಯಲ್ಲಿರುವ ಸರ್ವಾಸ್ತಿ ಕೂಡ ನನ್ನದಾಗ್ಬೇಕು ಅಂದ್ರೆ ಎರಡು ಇಲಿಗಳು ಯಾವಾಗ್ಲೂ ನನ್ನ ಕಾಲಿಗೆ ಅಡ್ಡಿಯಾಗಿ ಬರ್ತಾ ಇದೆ. ಇನ್ನು ಈ ಮಾವನವರ ಎಲ್ಲ ಸರ್ವಾಸ್ತಿ ನನ್ನದಾಯ್ತು ಅಂದ್ರೆ ಈ ಮನೆಗೆ ನಾನೇ ರಾಣಿ. ಸರಿ, ಇದೇ ಸಂತೋಷಕ್ಕೆ ಇವತ್ತು ಸೋಮೇಶ್ವರನ್ ದೇವಸ್ಥಾನಕ್ಕೆ ಹೋಗಿ ಆದಷ್ಟು ಬೇಗ ಪೂಜೆಯನ್ನ ಮಾಡಿಸ್ಕೊಂಡು ಬರ್ಬೇಕು. ಛೇ ಛೇ ಛೇ, ಆ ಸೋಮೇಶ್ವರನ್ ದೇವಸ್ಥಾನಕ್ಕೆ ಹೋಗಿ ನಾನು ಪೂಜೆ ಮಾಡಿಸ್ಕೊಂಡ್ ಬರ್ಬೇಕು ಅಂತ ಅನ್ಕೊಂಡಿದ್ರೆ ನೀನೇ ಒಳ್ಳೆ ಬೆಕ್ಕಿನಂತೆ ಅಡ್ಡ ಬಂದು ಪೂಜೆ ಸಾಮಾನೆಲ್ಲ ಬೀಳಿಸ್ಬಿಟ್ಟಿಯಲ್ಲ ನೀನು.
ತಂಗಿ, ಇದೇನಮ್ಮ? ಅಲ್ಲ, ನೀನು ಯಾವತ್ತು ತಾನೇ ದೇವಸ್ಥಾನಕ್ಕೆ ಅಂತ ಹೋಗ್ತೀಯಾ? ನನಗೇನ್ ಗೊತ್ತು ನೀನ್ ದೇವಸ್ಥಾನಕ್ಕೆ ಹೋಗೋದು? ಸುಮ್ಮನೆ ನನ್ನ ಪಾಡಿಗೆ ನಾನು ಕಸ ಗುಡಿಸ್ತಾ ಇದ್ರೆ ನೀನೇ ಬಂದು ನನ್ನನ್ನು ಹಾಯ್ದು ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದೆಯಲ್ಲ, ಇದು ಸರಿನಾ?
ಅಲ್ಲ ಅಕ್ಕ, ಸ್ವಲ್ಪ ನೀನಾದ್ರೂ ತಿಳಿದು ನಾನ್ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ ಅಂತ ತಿಳಿದ ಮೇಲೆ ಸ್ವಲ್ಪ ಸರ್ದು ದೂರ ನಿಲ್ಲೋದಕ್ಕಾಗೋದಿಲ್ವೇನು? ನಾನು ಹೋಗೋದನ್ನ ನೋಡಿ ಕಸ ಗುಡಿಸ್ತಾ ಇದೆಯಲ್ಲಿ ಅನಿಷ್ಟಿದವಳೆ.
ಏನೇ ಬಾಯಿ ಎತ್ತಿದ್ರೆ ಸಾಕು, ಬಾಯಿಗೆ ಬಂದ ಹಾಗೆ ಮಾತಾಡ್ತಿಲ್ಲ. ನೀನ್ ಪೂಜೆಗೆ ಹೋಗೋದು ನನಗೆ ಕನಸಾಪಿದ್ದಿತ್ತು. ನೀನಾಗೆ ಬಂದು ಹಾದು ಈಗ ಮತ್ತೆ ಜಗಳ ಮಾಡ್ತಾ ಇದೀಯಾ?
ಅಲ್ಲ ಕಣೆ ಅಕ್ಕ, ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅಂತ ಗೊತ್ತಿದ್ದು ಕೂಡ ಅಡ್ಡ ಬಂದವಳು ನೀನು. ಈಗ ಅಕ್ಕ ಅಂತ ಗೌರವ ಕೊಟ್ಟು ನಾನು ಮಾತಾಡ್ತಾ ಇದ್ರೆ ನನಗೆ ಬಾಯಿಗೆ ಬಂದಂತೆ ಮಾತಾಡ್ತಾ ಇದೀಯ ನೀನು.
ಬಾಯಿ ಮುಚ್ಚೆ ಗರ್ವದವಳೆ, ಬಾಯಿಗೆ ಬಂದಂತೆ ಏನೇನೋ ಮಾತಾಡ್ಬೇಡ. ನೋಡು, ನೀನು ಕೂಡ ಒಂದು ಹೆಣ್ಣು ಅಷ್ಟೇ ಅಲ್ಲದೆ ನಾವಿಬ್ರು ಬಡತನದ ಮನೆಯಿಂದ ಬಂದವರು. ಸ್ವಲ್ಪ ತಾಳ್ಮೆಯಿಂದ ನಡೆದುಕೊಳ್ಳೋದನ್ನ ಕಲ್ತ್ಕೋ.
ನೋಡು,
ಇಷ್ಟೊಂದು ಗೌರವ ಒಳ್ಳೇದಲ್ಲ.
ಗರ್ವ ನನಗಿಲ್ಲ ಕಣೆ, ಈ ನಿನ್ನ ನಡತೆಯಲ್ಲೇ ಗೊತ್ತಾಗ್ತಾ ಇದೆ ನಿನಗೆ ಅಂತ ಗರ್ವ ಇದೆ ಅನ್ನೋದು. ಮಾವನವರು ಯಾವಾಗ ಆಸ್ತಿಯನ್ನ ಪಾಲು ಮಾಡಿ ನಮಗೆ ಹಂಚುತ್ತೀನಿ ಅಂತ ಹೇಳಿದ್ರು ಆವಾಗ್ಲಿಂದಲೂ ಕೂಡ ವಕ್ರ ದೃಷ್ಟಿಯನ್ನ ಬೀರ್ದವಳು ನೀನು. ನಮ್ಮ ಮೇಲೆ ಒಂದು ದುರಾಸೆಯನ್ನ ಇಟ್ಕೊಂಡಿದೀಯ ಕಣೆ ನೀನು.
ಏ, ದುರಾಸೆ ನನಗಿಲ್ವೇ? ಅಂಥ ದುರಾಸೆ ನನಗೂ ಇದ್ದಿತ್ತು ನಿಜವಾದ್ರೆ ನೀನು ಮಾವನವ್ರ ಎದುರುಗಡೆ ನಿಂತು ಆಸ್ತಿನ ಭಾಗ ಕೇಳದೇ ಇಲ್ಲ. ಅದೇ ರೀತಿ ನಾನು ಕೇಳಬಹುದಾಗಿತ್ತು. ಆದ್ರೆ ಅಂತ ಹೀನ ಕೃತ್ಯವನ್ನ ನಾನು ಮಾಡೋದಿಲ್ಲ.
ಏನದೆ ನನ್ನನ್ನ ಮಾನಗೆಟ್ಟವಳು ಅಂತ ಅಂತೀಯೇನೇ ಶಿಖಂಡಿ?
ಏನೇ ಬಾಯಿ ಎತ್ತಿದ್ರೆ ಸಾಕು, ಶಿಖಂಡಿ, ಅನಿಷ್ಟದವಳು, ಪಾಪಿ ಅಂತ ಏನೇನ ಮಾತಾಡ್ತೀಯಾ ನನಗೆ?
ಅತ್ತಿಗೆ, ದಿನ ಬೆಳಗಾದರೆ ಸಾಕು ಅಕ್ಕ ತಂಗಿಯ ಜಗಳ ಬಿಟ್ಟರೆ ಮತ್ತೇನು ಕೆಲಸವಿದೆ? ಸಿಕ್ಕಂಡಿ, ಶೂರ್ಪನಖಿ, ಮಾನಗೆಟ್ಟವಳು, ಛೇ, ಎಂತ ಹವ್ಯಾಸದ ನುಡಿಗಳು! ನೆಮ್ಮದಿಯಿಂದ ಬದುಕಲು ಅವಕಾಶ ಮಾಡಿ ಕೊಡಿ ಅಂತ ಕೇಳಿದರು ಅದು ಆಗ್ತಾ ಇಲ್ಲ. ದಿನವಿಡೀ ಕಾಗಿಯಂತೆ ಕಿರ್ಚಾಟ, ನೆಮ್ಮದಿ ಎಂಬುದೇ ಇಲ್ಲದಾಗಿದೆ ಈ ಮನೆಯಲ್ಲಿ.
ಹೌದಪ್ಪ, ದಿನ ಬೆಳಗಾದ್ರೆ ಸಾಕು ನಾನೇ ನಿನ್ನ ಹೆಂಡತಿ ಜೊತೆ ಜಗಳ ಮಾಡೋದು. ಜಗಳ ಮಾಡೋದನ್ನ ಬಿಟ್ರೆ ಬೇರೆ ಏನು ಕೆಲಸ ನನಗೆ ಗೊತ್ತಿಲ್ಲವಲ್ಲ.
ನೋಡಿದ್ರೇನ್ರಿ, ನಿಮ್ಮ ಎದುರಲ್ಲಿ ನಿಂತು ಎಷ್ಟೆಲ್ಲ ಮಾತಾಡ್ತಾ ಇದ್ದಾಳೆ ಅಂತ ನೋಡ್ರಿ. ಇವತ್ತು ಸೋಮೇಶ್ವರನ ದೇವಸ್ಥಾನಕ್ಕೆ ಹೋಗಿ ಆ ದೇವರಿಗೆ ಅರ್ಚನೆ ಪೂಜೆಯನ್ನು ಮಾಡಿಸ್ಕೊಂಡ್ ಬರ್ಬೇಕು ಅಂತ ಈಗ ಈ ಪೂಜೆ ಸಾಮಾನೆಲ್ಲ ತಗೊಂಡು ಹೋಗ್ತಾ ಇದ್ರೆ ಕಸ ನಡ್ಸೋ ನೆಪದಲ್ಲಿ ಮುಂದೆ ಬಂದು ಎಲ್ಲ ಸಾಮಾನನ್ನ ಈ ರೀತಿ ಚೆಲ್ಲ ಬೆಲ್ಲಿ ಮಾಡಿ.
ಅಭಿಲಾಷ, ಇದೇನಮ್ಮ ಏನು ಅಂತ ಹೇಳ್ತಾ ಇದೀಯ? ಇಲ್ಲಮ್ಮ, ಸುಮ್ಮನೆ ನನ್ನ ಪಾಡಿಗೆ ನಾನು ಕಸ ಗುಡಿಸ್ತಾ ಇದ್ದೆ. ನೀನಾಗಿ ಪೂಜೆ ತಟ್ಟೆ ಅಂತದ್ದು ನನ್ನನ್ನು ನೋಡಿ ಹಾದು ಅದೆಲ್ಲ ಕೆಳಗೆ ಬಿದ್ಮೇಲೆ ನನಗೆ ಈ ರೀತಿ ಎಲ್ಲ ಮಾತಾಡ್ತಾ ಇದೆಯಲ್ಲ. ನಿಜ ಹೇಳು, ಜಗಳ ಮಾಡಿದ್ದು ನಾನಾ ಅಥವಾ ನೀನಾ ಅಂತ?
ಮಾಧವಿ, ನಿನಗೆ ಎಷ್ಟು ಸಾರಿ ಹೇಳಿದ್ದೇನೆ, ಈ ಮನೆಯಲ್ಲಿ ಯಾರೇನೆಂದರೂ ಅವರಿಗೆ ಎದುರಾಗಿ ವಾದಿಸಬೇಡ. ಕಿವುಡರ ಮುಂದೆ ಎಷ್ಟೇ ಕಿನ್ನುರಿ ಬಾರಿಸಿದರೂ ಅಷ್ಟೇ ಬುದ್ಧಿ ಮಾತು ಹೇಳುವ ನಾವೇ ಮೂರ್ಖರು ಅಂತ.
ಅಂದ್ರೆ ಅವಳು ಏನೇ ಅಂದ್ರೂ ಕೂಡ ಅಂಜಿಸ್ಕೊಂಡು ಹೊಡೆಸ್ಕೊಂಡು ನಾನು ಸುಮ್ಮನೆ ಇರ್ಬೇಕೇನ್ರಿ?
ಹೌದು, ನೀನು ಸುಮ್ಮನೆ ಇರಲೇಬೇಕಾಗಿತ್ತು. ಮಾತನಾಡುವ ನಾಲಿಗೆ ಎಷ್ಟಿದ್ದರೂ ಮಾತನಾಡಿಕೊಳ್ಳಲಿ, ಅದನ್ನು ಅದನ್ನು ಕೇಳಿದರೂ ತಾಳ್ಮೆಯಿಂದ ನೋಡಿಕೊಳ್ಳಬೇಕು. ಅದೇ ಮನುಷ್ಯತ್ವ.
ಮನುಷ್ಯತ್ವ ಇಲ್ಲದವರ ಮುಂದೆ ನಾವು ಮರುಕಟಕರಾಗಿ ಬಿಟ್ಟಿದ್ದೇವೆ. ಅಭಿಲಾಷ, ಈ ಕ್ಷಣವೇ ಈ ಮನೆ ಬಿಟ್ಟು ಹೋಗೋಣ ಬಾ.
ರೀ, ನಾವ್ಯಾಕ್ರಿ ಈ ಮನೆ ಬಿಟ್ಟು ಹೋಗ್ಬೇಕು? ಈ ಮನೆ ಬಿಟ್ಟು ಹೋಗೋದಕ್ಕೆ ನಾವೇನು ಹೇಳುಗಳೇನು? ಏನೇ ಆಗ್ಲಿ ಈ ಮನೆಯಲ್ಲಿರೋದಕ್ಕೆ ಎರಡು ಕೋತಿಗಳ ಕಾಟ ಬೇರೆ ನಮಗೆ.
ತಂಗಿ, ಹಲ್ಲೆಲ್ಲ ಹಿಡಿತದಲ್ಲಿ ಇಟ್ಕೊಂಡು ಮಾತಾಡು. ನೋಡು, ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ನನಗೆ.
ಕೋತಿಗಳು ಅಂತ ಹೇಳ್ತಾ ಇದೀಯ? ಎಷ್ಟೇ ಧೈರ್ಯ ನಿನ್ಗೆ! ಹೊಡೀರಿ ಹೊಡೀರಿ ಬಡೀರಿ, ಕೊಂದು ಹಾಕಿ ನನ್ನನ್ನ. ಆವಾಗಲಾದ್ರೂ ನಿನಗೆ ನೆಮ್ಮದಿ ಸಿಗುತ್ತಾ? ಅವಳೇನೇ ಅಂದ್ರೂ ಕೂಡ ನಾನು ಅನಿಸ್ಕೊಂಡು ಸುಮ್ಮನೆ ಇರ್ಬೇಕಲ್ಲ.
ರೀ ನೋಡಿ, ಈ ಮನೇಲಿ ಯಾವಾಗ್ಲೂ ಇಷ್ಟೇ ಕಣ್ರಿ. ಇಲ್ಲ ಅವ್ರು ಅಳ್ತಾರೆ, ಇಲ್ಲ ಇವ್ರು ಕೂಗ್ತಾರೆ. ಈ ಕೂಗಾಟ ಕಿರಿಚಾಟ ಕೇಳಿ ಕೇಳಿ ತುಂಬಾ ಬೇಸರವಾಗ್ಬಿಟ್ಟಿದೆ ಅಪ್ಪ. ಅದಕ್ಕೆ ಒಂದು ಕೆಲಸ ಮಾಡೋಣ, ಆ ಹೋಟ್ಲಿಗೆ ಹೋಗಿ ಊಟ ಮಾಡ್ಕೊಂಡು ಒಂದು ಫಿಲಮ್ ನೋಡ್ಕೊಂಡು ಮತ್ತೆ ಹೋಗಿ ಹೋಟ್ಲಲ್ಲಿ ಊಟ ಮಾಡ್ಕೊಂಡು ಮತ್ತೆ ಈ ಮನೆಗೆ ಬರ್ಬೇಕಲ್ಲ. ಯಾಕಂದ್ರೆ ಆಸ್ತಿ ಆಸ್ತಿ ಬೇಕಲ್ವಾ? ಬನ್ನಿ ಹೋಗೋಣ.
ಮಾಧವಿ, ಯಾವತ್ತು ಎತ್ತದ ಕೈ ಒತ್ತು ಸಿಟ್ಟಿನ ಹೊರದಲ್ಲಿ ಎತ್ತಿಬಿಟ್ಟಿ. ನನ್ನನ್ನು ಕ್ಷಮಿಸಿಬಿಡು ಮಾಧವಿ.
ಸ್ವಾಮಿ, ನೀವೆಷ್ಟೇ ಹೊಡೆದ್ರು ಬಡಿದ್ರು ಕೊಂದ್ರು ನನಗೆ ನೋವಿಲ್ಲ ರೀ. ಆದ್ರೆ ಸತ್ಯವನ್ನೇ ಹೇಳ್ತಾ ಇದ್ದೀನಿ, ಅವಳೇ ತಾನಾಗಿ ಬಂದು ಜಗಳ ಮಾಡಿ ಬಾಯಿ ಬಂದ ಹಾಗೆ ಮಾತಾಡಿದ್ಲು. ಇದ್ರಲ್ಲಿ ಇದ್ರಲ್ಲಿ ನನ್ನದಾವ ತಪ್ಪು ಇಲ್ಲ ರೀ, ನನ್ನದಾವ ತಪ್ಪು ಇಲ್ಲ.
ಕೈಯಲ್ಲಿ ಕಲ್ಲನ್ನು ಎತ್ತಿ ದಾರಿಯ ಮೇಲಿನ ಸಗಣಿಗೆ ಕಲ್ಲಿನಿಂದ ಹೊಡೆದು ಮೈಯನ್ನೆಲ್ಲ ಕೆಸರು ಮಾಡಿಕೊಳ್ಳುವಂತ ವಂಶದವಳು ಈ ನಿನ್ನ ತಂಗಿ. ಒಳ್ಳೆಯವಳು ಒಳ್ಳೆಯವಳು ಅಂತ ನಮ್ಮ ತಲೆಯ ಮೇಲೆ ಏರಿ ನಿಂತಿದ್ದಾಳೆ. ಇರಲಿ, ಒಂದು ನಾಲ್ಕು ದಿವಸ ನಾನು ನೀನು ಮಾವಳ್ಳಿಗೆ ಹೋಗಿ ಇದ್ದು ಬರೋಣ, ಏನಂತೀನಿ?
ನಡೀರಿ ಸ್ವಾಮಿ, ಹಾಗೆ ಆಗ್ಲಿ. ಈ ಮನೆಯಲ್ಲಿ ನನಗೂ ಕೂಡ ಮನಸ್ಸಿಗೆ ನೆಮ್ಮದಿ ಇರೋದೇ ಇಲ್ಲ. ಮಾವನವರ ಹತ್ರ ಒಂದು ಮಾತು ಹೇಳಿ, ನಾವೀಗ್ಲೇ ನನ್ನ ತವರವರಿಗೆ ಹೋಗ್ಬಿಡೋಣವಂತೆ.
ಅಪ್ಪಾಜಿ,
ಮಗು ಶಂಕರ,
ಅಪ್ಪಾಜಿ, ಇಷ್ಟೇಕೆ ಲೇಟ್ ಆಯ್ತು? ಹೊಟ್ಟೆ ಕೂಡ ಹಸಿಲಿಲ್ಲವೇ?
ಶಂಕರ, ಮುಂಜಾನೆ ಹೊಲಕ್ಕೆ ಹೋದವನು ಹಾಗೆಯೇ ನಿಮ್ಮ ಮಾವ ಮಾಧವ ಮಾವಳ್ಳಿ ಮಾಧವರಾಯನ ಮನೆಗೆ ಹೋಗಿದ್ದೆ. ಅಲ್ಲಿಯೇ ಊಟ ಮುಗಿಸಿಕೊಂಡು ಬಂದು ಬಿಟ್ಟೆನಪ್ಪ.
ಮಾವ, ತಂದೆಯವರು ಹೇಗಿದ್ದಾರೆ?
ಸೌಖ್ಯವಾಗಿದ್ದಾರಮ್ಮ.
ಅಪ್ಪಾಜಿ, ಒಂದು ನಾಲ್ಕು ದಿವಸ ನಾನು ಮತ್ತು ಮಾಧವಿ ಮಾವಳ್ಳಿಗೆ ಹೋಗಿ ಇದ್ದು ಬರಬೇಕಂತ ಮಾಡಿದ್ದೇವೆ ಅಪ್ಪಾಜಿ.
ಒಂದು ನಾಲ್ಕು ದಿವಸ ಏಕಪ್ಪ, ಹೋಗಿ ಒಂದು ಹದಿನೈದು ದಿವಸನೇ ಇದ್ದು ಬಂದರಾಯ್ತು. ಯಾಕೆಂದರೆ ಬರುವ ಬುಧವಾರ ಮತ್ತೆ ಶ್ರಾದ್ದ ಇದೆ ಅಂತೆ. ಅದಕ್ಕೆ ಒಂದೆರಡು ದಿವಸ ಮೊದಲೇ ತನ್ನ ಹಿರಿ ಮಗಳಿಗೆ ಕಳುಹಿಸಿಕೊಡುವಂತ ನಿಮ್ಮ ಮಾವನವರೇ ಹೇಳಿರುವಾಗ ನೀನು ಮಾಧವಿ ಜೊತೆಗೆ ಹೋಗಿ ಇದ್ದು ಬಂದರಾಯಿತು. ಅಂದ ಹಾಗೆ ನಮ್ಮ ಪ್ರಶಾಂತ ಮತ್ತು ಅಭಿಲಾಷೆಯಲ್ಲೇ
ಪ್ರಶಾಂತ ಹೊಲದ ಕಡೆ ಹೋಗ್ತೀನಿ ಅಂತ ಮುಂಜಾನೆ ಇಬ್ಬರು ಹೋಗಿದ್ದಾರೆ ಅಪ್ಪಾಜಿ. ಕೆಲಸಕ್ಕೆ ನಾನೇ ಹೋಗುತ್ತೇನೆಂದರು ಪ್ರಶಾಂತನೇ ಹೋಗಿದ್ದಾನೆ.
ಮಾವಯ್ಯ.
ಶಂಕರ, ಎಷ್ಟಾದರೂ ನೀವಿಬ್ಬರು ರೈತನ ಮಕ್ಕಳಲ್ಲವೇ? ಹೊಲದಲ್ಲಿ ನೀನೋಗಿ ದುಡಿದರು ಅಷ್ಟೇ, ನಿಮ್ಮ ತಮ್ಮ ಹೋಗಿ ದುಡಿದರು ಅಷ್ಟೇ. ಪಾಲಿಗೆ ಬಂದದ್ದು ಪಂಚಾಮೃತ ಎಂದು ತಿಳಿದು ನಡೆದರೆ ಸಾಕು.
ಬನ್ನಿ ಬಾಬಾ, ನೀವು ಸ್ವಲ್ಪ ಹಾಲು ಕುಡಿದು ವಿಶ್ರಾಂತಿ ತೆಗೆದುಕೊಳ್ಳಿ, ನಾವು ಹೋಗಿ ಬರ್ತೀವಿ.
ಬೇಡಮ್ಮ ತಾಯಿ, ಹೊಟ್ಟೆ ಬಿರಿಯುವಷ್ಟು ಊಟ ಮಾಡಿ ಬಂದಿರುವೆ. ನೀವು ಹೋಗಿ ಊಟ ಮಾಡಿ, ಸಾಯಂಕಾಲದ ಬಸ್ಸಿಗೆ ಹೋದರಾಯಿತು.
ಹಾಗೆ ಆಗ್ಲಿ ಮಾವ. ಆದ್ರೆ ಮಾವ, ನಿಮ್ಮನ್ನ ಯಾಕೋ ಬಿಟ್ಟು ಹೋಗೋದಕ್ಕೆ ನಮಗೆ ಮನಸ್ಸೇ ಬರ್ತಾ ಇಲ್ಲ ಮಾವ.
ಹಾಗಂದರೆ ಹೇಗಮ್ಮ, ನಿನ್ನ ತಂಗಿ ಅಭಿಲಾಷ ಮತ್ತು ನಮ್ಮ ಪ್ರಶಾಂತ ಇರುವಾಗ ನನಗೇನು ಭಯವಿಲ್ಲ, ನೀವು ಹೋಗಿ ಬನ್ನಿ. ಪಾಪ ಮಾಧವಿ ತನ್ನ ತಂಗಿಯ ಕಿರುಕುಳದಲ್ಲಿ ಕೊರಗಿ ಕೊರಗಿ ಎಷ್ಟೊಂದು ಸೊರಗಿ ಹೋಗಿದ್ದಾಳೆ. ಇತ್ತಿತ್ತಲಾಗಿ ನಮ್ಮ ಅಭಿಲಾಷಾಳ ವರ್ತನೆಯಂತೂ ದಿನ ದಿನಕ್ಕೂ ಬದಲಾಗುತ್ತಾ ಇದೆ. ಇರಲಿ, ನಾನು ಮಾವಳ್ಳಿಗೆ ಹೋಗಿ ವಿಚಾರ ಮಾಡಿ ಬರುತ್ತೇನೆ.
ಅಪ್ಪಾಜಿ,
ಹಾ ಪ್ರಶಾಂತ, ನೀವಿಬ್ಬರು ಇಷ್ಟೊತ್ತಿನಲ್ಲಿ ಎಲ್ಲಿಗೆ ಹೋಗಿದ್ರಿ?
ಏನಿಲ್ಲ ಮಾವ, ಮನೇಲಿ ತುಂಬಾ ಬೇಸರವಾಗ್ತಿತ್ತಲ್ಲ, ಅದಕ್ಕೆ ಮಾರ್ನಿಂಗ್ ಶೋ ಹೋಗಿ ಬಂದೆ.
ಮತ್ತೆ ನಮ್ಮ ಶಂಕರ ಮುಂಜಾನೆ ಹೊಲಕ್ಕೆ ಹೋಗಿದ್ದಾರೆ ಅಂತ ಹೇಳಿದ.
ಹೊಲಕ್ಕೆ ಹೋಗುವ ಸಿದ್ಧತೆಯಲ್ಲಿದ್ದೆ ಅಪ್ಪಾಜಿ ನಾನು. ಇವತ್ತೊಂದಿನವಾದರೂ ಸಿನಿಮಾಕ್ಕೆ ಹೋಗಿ ಬರೋಣ ಅಂತ ಇವಳು ಹೇಳಿದ್ಲು. ಇವಳ ಮನಸ್ಸು ನೋಯಿಸಬಾರದೆಂದು ಸಿನಿಮಾಕ್ಕೆ ಹೋಗಿ ಬಂದೆ ಅಪ್ಪಾಜಿ.
ಪರವಾಗಿಲ್ಲ ಪ್ರಶಾಂತ, ಪರವಾಗಿಲ್ಲ, ತುಂಬಾ ಸಂತೋಷ. ಅಂದ ಹಾಗೆ ಅಭಿಲಾಷ, ಬರುವ ಬುಧವಾರ ನಿಮ್ಮಮ್ಮನ ಶ್ರಾದ್ದ ಇದೆ ಅಂತೆ, ಅದಕ್ಕೆ ನಿಮ್ಮ ತಂದೆಯವರು ಹೇಳಿ ಕಳಿಸಿದ್ದಾರೆ, ನಿನಗೂ ಮತ್ತು ನಿನ್ನ ಅಕ್ಕಳಿಗೂ ಬಾ ಅಂತ.
ಮಾವ, ಸುಮ್ನೆ ನಾನ್ ಯಾಕೆ ಹೋಗ್ಲಿ, ಅಕ್ಕನ್ನೇ ಕಳಿಸ್ಕೊಡಿ.
ಹಾಗಂದರೆ ಈಗ ಅಭಿಲಾಷ, ಒಂದೇ ಕರುಳಿನ ಕುಡಿಗಳು ನೀವಾಗಿರುವಾಗ ನಿಮ್ಮ ತಾಯಿಯ ಶ್ರದ್ಧಕ್ಕೆ ನೀವೇ ಹೋಗಲೇಬೇಕು.
ಹೌದಮ್ಮ, ನಿಮ್ಮ ತಂದೆಯವರ ಕರೆಗೆ ಹೋಗಟ್ಟು ನೀನು ಹೋಗಲೇಬೇಕಮ್ಮ.
ಆಯ್ತು, ಒಂದ್ ಕೆಲಸ ಮಾಡಿ ಮಾವ, ಇವತ್ತು ಅಕ್ಕನ ಕಳಿಸ್ಕೊಡಿ, ಶ್ರಾದ್ದದ ದಿನ ಬೇಕಿದ್ರೆ ನಾನು ಹೋಗ್ಬರ್ತೀನಿ.
ಆಯ್ತಮ್ಮ, ಹಾಗೆ ಆಗಲಿ.
ಅಪ್ಪಾಜಿ, ನಾವಿಬ್ಬರು ಹೋಗಿ ಬರುತ್ತೇವೆ ಅಪ್ಪಾಜಿ.
ಆಯ್ತು, ಹೋಗಿ ಬನ್ನಿ.
ಮಾವ, ನಿಮ್ಮ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಿ.
ಹಾ ಆಯ್ತಮ್ಮ, ಹೋಗಿ ಬನ್ನಿ.
ಆದ್ರೆ ಮಾವ, ನಿಮ್ಮನ್ನು ಬಿಟ್ಟು ಹೋಗೋದಕ್ಕೆ ನಮಗೆ ಮನಸ್ಸೇ ಬರ್ತಾ ಇಲ್ಲ ಮಾವ.
ಹಾಗಂದರೆ ಹೇಗಮ್ಮ, ನಿನ್ನ ತಂಗಿ ಅಭಿಲಾಷ ಮತ್ತು ನಮ್ಮ ಪ್ರಶಾಂತ ಇರುವಾಗ ನನಗೇನು ಭಯವಿಲ್ಲ, ನೀವು ಹೋಗಿ ಬನ್ನಿ.
ಅಪ್ಪಾಜಿ, ನನ್ನ ತಮ್ಮ ಪ್ರಶಾಂತನ ಬಗ್ಗೆ ಸುಳ್ಳು ಹೇಳಿದ್ದಕ್ಕಾಗಿ ನನ್ನನ್ನು ಕ್ಷಮಿಸಿಬಿಡು.
ಮಗು ಶಂಕರ, ನಿನ್ನ ತಮ್ಮನ ಬಗ್ಗೆ ಮಮತೆಯ ಮಮಕಾರ ನಿನ್ನ ಮನದಲ್ಲಿ ಎಷ್ಟೊಂದು ಮನೆ ಮಾಡಿಕೊಂಡಿದೆ ಎಂಬುದು ನನಗೆ ಚೆನ್ನಾಗಿ ಗೊತ್ತು. ಎಲ್ಲಿ ತನ್ನ ತಮ್ಮನ ಬಗ್ಗೆ ಸತ್ಯ ಹೇಳಿದರೆ ನಾನೆಲ್ಲಿ ಜೋರು ಮಾಡ್ತೇನೋ ಅನ್ನುವುದಕ್ಕೋಸ್ಕರನೇ ತಮ್ಮ ಸಿನಿಮಾಕ್ಕೆ ಹೋಗದೆ ಹೊಲಕ್ಕೆ ಹೋಗಿದ್ದಾನೆ ಅಂತ ಹೇಳಿದೆ ಅಷ್ಟೇ. ಇರಲಿ, ತಡ ಮಾಡಬೇಡಿ. ನಿನ್ನ ತಮ್ಮ ಮತ್ತು ಅವನ ಮಡದಿಯ ಬಗ್ಗೆ ನಾನೆಲ್ಲ ಅರಿತುಕೊಂಡಿದ್ದೇನೆ. ಈಗಂತೂ ಮಡದಿಯ ಮಾತು ಕೇಳಿ ನಮ್ಮ ಪ್ರಶಾಂತ ಮರ್ಕಟನಂತೆ ವರ್ತಿಸುತ್ತಿದ್ದಾನೆ. ಶಂಕರ, ಇರಲಿ, ತಡ ಮಾಡಬೇಡಿ, ಬಸ್ಸು ತಪ್ಪಬಹುದು. ಹೋಗಿ ಹಾಯಾಗಿ ಇದ್ದು ಬನ್ನಿ.
ಆಗ್ಲಿ ಬಾಬಾ, ನಾವಿನ್ನು ಹೋಗಿ ಬರ್ತೀವಿ. ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ.
ಆಯ್ತಮ್ಮ, ಹೋಗಿ ಬನ್ನಿ. ಬರ್ತೇವೆ ಅಪ್ಪಾಜಿ. ಆಯ್ತಪ್ಪಾಜಿ, ಹೋಗಿ ಬನ್ನಿ.
ಕೌನದ ಊರಲಿ ನೀ ಕುಳಿತಿ.
ಪ್ರಶಾಂತರಿಗೆ ನಾ ಕೊಟ್ಟ ಮದ್ದಿನಿಂದ ಇಡೀ ರಾಮಯ್ಯನವರ ರಾಮರಾಜ್ಯ ರಾವಣ ರಾಜ್ಯವಾಗ್ತಾ ಇದೆ. ಹೀಗಾಗಬೇಕೆನ್ನುವುದೇ ನನ್ನ ಛಲ. ಮಾಧವಿ ಮತ್ತು ಶಂಕರ್ ನನ್ನತ್ತೆಯ ಶ್ರದ್ಧ ಮುಗಿಸಿ ಬರುವುದರೊಳಗೆ ತಿಳಿಸಬೇಕು ನನ್ನ ಬೆಡ್ ಸೀಟ್ ಅಭಿಲಾಷಳಿಗೆ ನನ್ನ ಗುಪ್ತ ವಿಷಯ. ಗುರುಗ್ರಹಕ್ಕೆ ಧೂಮಕೇತು ಬಡಿದಂತೆ ನನ್ನ ವಿಷಯ ಪಡೆದ ಗುಡುಗಾಗಿ ರಾಮಯ್ಯನವರ ಬಾಳಿಗೆ ಸಿಡಿಲಾಗಿ ಬಡಿದವಳ ಬಾಳು ಪುಡಿ ಪುಡಿಯಾದಾಗಲೇ ನಾನು ಜನ್ಮವೆತ್ತಿದ್ದು ಸಾರ್ಥಕ. ಇನ್ನು ವೇಳೆ ಕಳೆಯದೆ ಇವತ್ತೇ ಹತ್ತುವೆ ರಾಮಯ್ಯನವರ ಮೂರು ಮೆಟ್ಟಿಲಿನ ಮನೆ. ವಿಷ ತಿಳಿಸಿ ವಿಷದ ಜ್ವಾಲೆ ಎಬ್ಬಿಸಿದಾಗಲೇ ನನ್ನ ಆತ್ಮಕ್ಕೆ ಕೊನೆ.